ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಒಂದು ಪುಟ್ಟ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಶುಕ್ರವಾರ ಇವತ್ತು ಸ್ಟವನ್ನು ಒರೆಸ್ಕೊಂಡು ನಾನು ಇವಾಗ ರಾಗಿ ಮಾಲ್ಟನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಚಿಯಾ ಸೀಡ್ಸು ಮತ್ತು ಆಳ್ವೆ ಬೀಜನ ನೆನೆ ಹಾಕ್ತೀನಿ. ಎರಡು ಚೆನ್ನಾಗಿ ನೆಂದ ಮೇಲೆ ನಾನು ರಾಗಿ ಮಾಲ್ಟಿಗೆ ಮಿಕ್ಸ್ ಮಾಡ್ಕೊ ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದಾಗಿರುತ್ತೆ, ಆ ಕಾರಣಕ್ಕೋಸ್ಕರ. ಹಾಗೆ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ರಾತ್ರಿ ಸ್ವಲ್ಪ ಸಾಂಬಾರು ಉಳ್ಕೊಂಡಿತ್ತು, ಹಾಗಾಗಿ ಸಾಂಬಾರು ಮಾಡೋ ಅವಶ್ಯಕತೆ ಇಲ್ಲ. ಸ ಒಂದು ರೀತಿ ಫ್ರೀ ಅಂತಲೇ ಹೇಳ್ಬೋದು. ಸಾಂಬಾರು ಏನಾದ್ರು ಸ್ವಲ್ಪ ಉಳ್ಕೊಂಡಿತ್ತು ಅಂತಂದರೆ ಎಕ್ಸ್ಟ್ರಾ ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೋಬೋದು ಅಂತ. ಬನ್ನಿ, ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇವತ್ತಿನ ಸ್ವಲ್ಪ ಮಟ್ಟಿಗೆ ಒಂದು ನಾಲ್ಕು ವಿಚಾರಗಳನ್ನು ಮಾತಾಡೋಣ ಅಂತ. ಸರ್ವೇ ಸಾಮಾನ್ಯವಾಗಿ ಮಂಗಳವಾರ ಶುಕ್ರವಾರ ಅಂತಂದರೆ ದುಡ್ಡನ್ನು ಮನೆಯಿಂದ ಕೊಡಬಾರ್ದು, ಯಾವುದೇ ಕೆಲಸವನ್ನು ಮಾಡಬಾರ್ದು, ಯಾವ ಕೆಲಸನೂ ಶುರು ಮಾಡೋದಕ್ಕೆ ಯೋಗ್ಯವಾದ ದಿನ ಅಲ್ಲ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇದು ತಪ್ಪು ಸ್ನೇಹಿತರೆ. ಮಂಗಳವಾರ ದಿನ ನಿಮಗೆ ಗೊತ್ತಿಲ್ಲ, ಮನೆಯಿಂದ ದುಡ್ಡನ್ನು ಕೊಡೋದು ಅಂತಲ್ಲ, ಸಾಲವನ್ನು ತೀರಿಸ್ಬೇಕು. ನನಗೆ ನಾನು ಅಕೌಂಟನ್ನು ಓಪನ್ ಮಾಡಬೇಕು, ಪೋಸ್ಟ್ ಆಫೀಸಲ್ಲಾದರೂ ಸರಿ ಬ್ಯಾಂಕಲ್ಲಾದರೂ ಸರಿ ಒಂದು ಅಕೌಂಟ್ ಓಪನ್ ಮಾಡಬೇಕು, ಒಂದು ಒಳ್ಳೆ ಕೆಲಸಕ್ಕೆ ಅಡಿಪಾಯ ಹಾಕಬೇಕು ಅಂದರೆ ತುಂಬಾ ಒಳ್ಳೆ ದಿನ ಅಂತಂದ್ರೇ ಮಂಗಳವಾರ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಅಕೌಂಟಲ್ಲಿ ಯಾವಾಗಲೂ ದುಡ್ಡು ಖಾಲಿ ಆಗದಿರ ನೀವು ದುಡ್ಡು ಖರ್ಚಿಗಾದರೂ ಒಂದು ಸ್ವಲ್ಪನಾದರೂ ದುಡ್ಡು ದುಡ್ಡು ಇದ್ದೇ ಇರುತ್ತೆ. ಸಂಪೂರ್ಣವಾಗಿ ಅಕೌಂಟು ಮಂಗಳವಾರ ದಿನ ಓಪನ್ ಮಾಡೋದೇ ಆದರೆ ಖಂಡಿತ ಮಾಡಿ ದುಡ್ಡು ನಿಲ್ಲುತ್ತೆ. ಮಂಗಳವಾರ ದಿನವೇ ನಾನು ಆರ್ ಡಿ ಓಪನ್ ಮಾಡಿದ್ದು, ಮಂಗಳವಾರ ದಿನವೇ ಮ್ಯೂಚುವಲ್ ಫಂಡ್ಗೆ ನಾನು ದುಡ್ಡನ್ನು ಸೇರಿಸ್ಲಿಕ್ಕೆ ಶುರು ಮಾಡಿದ್ದು, ಮಂಗಳವಾರ ದಿನವೇ ನಾನು ಸೋಮವಾರ ನೈಟ್ ದುಡ್ಡನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ. ಏಕೆಂದರೆ ನಾಳೆ ಮಂಗಳವಾರ ಅಲ್ಲ, ಬೇರೆಯಿಂದ ತೆಗೆದುಕೊಡೋದು ಬೇಡ, ಅಕೌಂಟಲ್ಲಿ ಬಿಡಿಸ್ಕೊಡೋದು ಬೇಡ ಅಂದ್ಬಿಟ್ಟು ಸೋಮವಾರ ತಂದು ಮನೇಲಿ ಒಂದು ಪರ್ಸಲ್ಲಿ ಇಟ್ಕೊಂಡಿರ್ತೀನಿ. ಆ ಪರ್ಸಿಂದ ತೆಗೆದು ಒಡವೆ ಮಾಡ್ಸೋಕೆ ಹಾಕ್ಬೇಕಾದ್ರೂ ಮಂಗಳವಾರನೇ ಮಾಡಿಸ್ತೀನಿ. ಈ ಮಂಗಳವಾರ ಅನ್ನೋದು ಏನಿದೆ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ, ಹೆಂಗೆ ನಿಮಗೆ ಒಡವೆ ಮೇಲೆ ಒಡವೆ ಯಾವ ರೀತಿ ಸೇರುತ್ತೆ ಅಂತ ನೀವೇ ನೋಡಿರಂತೆ. ನೀವು ಸಾಲ ಮಾಡ್ಕೊಂಡಿದ್ದೀರಾ ಅಥವಾ ಲೋನ್ ಮಾಡ್ಕೊಂಡಿದ್ದೀರಾ, ಸಂಘಗಳ ಸಾಲ ಮಾಡ್ಕೊಂಡಿದ್ದೀರಾ ಅಂತಂದರೆ ಮಂಗಳವಾರ ತೀರಿಸ್ಲಿಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ಮಂಗಳವಾರ ತೀರಿಸ್ಲಿಕ್ಕೆ ಶುರು ಮಾಡಿ, ಯಾವ ರೀತಿ ಸಾಲ ತೀರುತ್ತೆ ಅಂತ ನೋಡಿ. ಏನಾದ್ರು ಲೋನ್ ತಗೋಬೇಕಾಗಿದ್ರೆ ಬುಧವಾರ ತಗೊಳ್ಳಿ, ಖಂಡಿತವಾಗ್ಲೂ ಬೇಗನೆ ಸಿಗುತ್ತೆ. ಯಾರಿಗೆ ಆದರೂ ಅಷ್ಟೇ ಬುಧವಾರ ಲೋನ್ಗೆ ಒಂದು ಅಪ್ಲಿಕೇಶನ್ ಮಾ ಬರೀಬೇಕು, ಅಥವಾ ಲೋನ್ಗೋಸ್ಕರ ನಾನು ಹೋಗ್ತಾ ಇದ್ದೀನಿ, ಸಾಲ ಕೇಳೋಕೆ ಹೋಗ್ತಾ ಇದ್ದೀನಿ ಅಂದರೆ ಬುಧವಾರ ದಿವಸ ಹಾಕಿ. ವ್ಯಾಪಾರದ ದಿನ, ವ್ಯವಹಾರದ ದಿನ ಬುಧವಾರ ಅಂತ ಹೇಳ್ತಾರೆ, ಖಂಡಿತ success ಆಗುತ್ತೆ. ಮಂಗಳವಾರ ಅಂತಂದ್ರೇ ಕೆಟ್ಟ ವಾರ ಅಂತಾರೆ, ಖಂಡಿತ ಅಲ್ಲ. ಮಂಗಳವಾರ ಅಂತಂದ್ರೇ ಒಳ್ಳೆಯ ದಿನ. ಖಂಡಿತವಾಗ್ಲೂ ಒಂದು ಸಲ ಪ್ರಯತ್ನ ಮಾಡಿ ನೋಡಿ ನೀವು. ಮಂಗಳವಾರ ಮಗಳನ್ನು ಕಳಿಸ್ಬಾರ್ದು, ಶುಕ್ರವಾರ ಸೊಸೆನ ಮನೆಯಿಂದ ಆಚೆ ಕಳಿಸ್ಬಾರ್ದು ಅಂತಂತಾರೆ. ಯಾಕೆಂದರೆ ಮಂಗಳವಾರ ಮನೆ ಮಗಳು ಮಹಾಲಕ್ಷ್ಮಿ ಆದರೆ ಶುಕ್ರವಾರ ಮನೆ ಸೊಸೆ ಮಹಾಲಕ್ಷ್ಮಿ ಆಗಿರ್ತಾಳೆ. ಅಲ್ಲಿಗೆ ನೀವೇ ಯೋಚನೆ ಮಾಡಬೇಕಲ್ವ. ಮಂಗಳವಾರ ದಿನ ನೀವೇನಾದ್ರೂ ನಾನು ಬ ಒಡವೆ ಗಿರವಿ ಇಟ್ಟಿದ್ದೀನಿ ಬಿಡಿಸ್ಕೊಂಬರ್ಬೇಕು ಅನ್ನೋದಾದರೆ ದುಡ್ಡು ನಾವು ಹಿಂದಿನ ದಿನವೇ ತೆಗೆದಿಟ್ಕೊಂಬಿಡಿ. ಹಿಂದಿನ ದಿನವೇ ಮ ಸೋಮವಾರ ತೆಗೆದು ಒಂದು ಪರ್ಸಲ್ಲಿ ಇಟ್ಕೊಂಡ್ಬಿಟ್ಟು ಮಂಗಳವಾರ ಹೋಗಿ ಬಿಡಿಸ್ಕೊಂಡು ಬಂದು ಬಿಡಿಸ್ಕೊಂಡಿರೋ ಒಡವೆನ ಡೈರೆಕ್ಟ್ ಕಿವಿಗೆ ಹಾಕೋಬಾರ್ದು, ಕತ್ತಿಗೆ ಹಾಕೋಬಾರ್ದು. ಅದನ್ನು ತಂದಾದಮೇಲೆ ಸ್ವಲ್ಪ ಗಂಜಲ, ಅರಿಶಿನ, ನೀ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು, ತಾಯಿ ಜಗನ್ಮಾತೆ ಕಷ್ಟಕ್ಕೆ ಸುಖಕ್ಕೂ ನೀನು ಹೋಗಿದ್ದೆ, ಮತ್ತೆ ಬತ್ ತಂದು ನನ್ನ ಕೈ ಸೇರಿದೆಯಾ, ಮತ್ತೆ ಇನ್ನೊಂದು ಸಲ ಹೋಗದೇ ಇರೋ ಹಾಗೆ ಮಾಡು, ಹೊಸ ಒಡವೆಗಳನ್ನು ನನ್ನ ಕೈ ಸೇರೋ ಹಾಗೆ ಮಾಡು ಅಂತ ನೀವು ಮಂಗಳವಾರ ದಿನ ಒಡವೆ ಬಿಡಿಸ್ಕೊಂಡು ಬಂದು ಇದೊಂದು ಕೆಲಸ ಮಾಡಿ ನೋಡಿ. ಯಾವ ಯಾಕೆ ಹೋಗುತ್ತೆ ಒಡವೆ ನಾನು ನೋಡ್ತೀನಿ. ಸ್ನೇಹಿತರೆ, ಇದು ಟೈಮ್ ಪಾಸ್ಗೋಸ್ಕರ ನಾನು ಮಾತಾಡ್ತಾ ಇಲ್ಲ, ವ್ಯೂಸ್ಗೋಸ್ಕರ ಮಾತಾಡ್ತಾ ಇಲ್ಲ, ನಿಜವಾಗ್ಲೂ ಇದು ಸತ್ಯವೇ ಸತ್ಯ. ಯಾಕೆಂದರೆ ನಾನು ನಂಬಿದ್ದೀನಿ, ನಾನು ನಡ್ಕೊಳ್ಳೋದು ಹಾಗೆ. ಮಂಗಳವಾರ ದಿನ ಯಾವುದೇ ಕೆಲಸ ಮಾಡಿದ್ರೂ ಸಕ್ಸಸ್ ಆಗಲ್ಲ ಅಂತಾರೆ. ಮಂಗಳವಾರ ಮಾಡೋ ಕೆಲಸಗಳು ಸಕ್ಸಸ್ ಕಾಣೋ ಹಾಗೆ ಇನ್ಯಾವತ್ತೂ ಕಾಣೋದೇ ಇಲ್ಲ. ಹೌದು, ಅಮಾವಾಸ್ಯೆ ದಿನ ಎಷ್ಟು ಜನ ಕೆಲಸ ಯಾವ ಕೆಲಸನೂ ಮಾಡಲ್ಲ. ನಾನು ಇವತ್ತು ಅಮಾವಾಸ್ಯೆ ಒಂದು ಅಷ್ಟೆಲ್ಲ ಯಾಕೆ ಒಂದು ದಿನಸಿ ತೊಗೊಂಬರಕ್ಕೆ ಹೋಗಲ್ಲ, ಒಂದು ಕೋರ್ಟಿಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಒಂದು ತಾಲೂಕು ಆಫೀಸ್ಗೆ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ ಅಮಾವಾಸ್ಯೆ ದಿನ. ಖಂಡಿತ ತಪ್ಪು ಸ್ನೇಹಿತರೆ. ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿಯ ವಾರ ಆದ್ದರಿಂದ ಅಮಾವಾಸ್ಯೆ ದಿನ ಕೆಲಸಗಳನ್ನ ಶುರು ಮಾಡಿ ಒಂದು ಅಡಿಪಾಯವನ್ನು ಹಾಕಿ ಪ್ರತಿಯೊಂದು ಕೆಲಸಕ್ಕೆ ನಾನು ಮಾಡ್ತೀನಿ ಅಂತ ಮನ್ ಒಂದು ಡಿಸಿಷನ್ ತಗೊಳ್ಳಿ, ಒಂದು ಸಣ್ಣದಾಗಿ ಒಂದು ಪ್ರಯತ್ನವನ್ನು ಮಾಡಿ. ಆ ಪ್ರಯತ್ನದಲ್ಲಿ ಸಕ್ಸಸ್ ಕಾಣಲಿಲ್ವಾ ಬಿಟ್ಟಾಕ್ಬಿಡಿ, ಸಕ್ಸಸ್ ಕಾಣ್ತಾ ಅಮಾವಾಸ್ಯೆ ದಿನ ಶುರು ಮಾಡ್ಕೊಳ್ಳಿ. ಮಂಗಳವಾರ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಕೆಲಸವನ್ನು ಮಾಡಿದ್ರೆ ಖಂಡಿತ ಜಯಶಾಲಿ ಆಗ್ತೀವಿ. ಏನೇ ಆದ್ರೂ ಒಂದು ಕಾರ್ ತೊಗೋಬೇಕಾ, ನೀವು ದುಡ್ಡು ಕಟ್ಬಿಟ್ಟು ಬರಬೇಕಾ, ಮಂಗಳವಾರ ದಿನ ಹೋಗಿ ಕಟ್ಬಿಟ್ಟು ಬನ್ನಿ. ಅಥವಾ ಲೋನ್ ತೀರಿಸ್ಬೇಕಾ, ಮಂಗಳವಾರ ದಿನ ತೀರಿಸಿ. ಒಂದು ಅಕೌಂಟ್ ಓಪನ್ ಮಾಡಬೇಕಾ, ಮಂಗಳವಾರ ದಿನ ಓಪನ್ ಮಾಡಿ. ಒಂದು ಸೈಟ್ ನೋಡ್ಕೊಂಬರ್ಬೇಕಾ, ಮಂಗಳವಾರ ದಿನ ಹೋಗಿ ನೋಡ್ಕೊಂಬನ್ನಿ. ಯಾಕೆಂದರೆ ಮಂಗಳವಾರ ಅಂತ ಅನ್ನೋದು ಮಂಗಳಕರವಾದ ಒಂದು ವಾರ, ಶುಭದ ಸಂಕೇತ. ಮಂಗಳ ಪ್ರತಿಯೊಬ್ಬರೂ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ ಅಲ್ವಾ, ಅದೇ ಥರನೇ ಎಲ್ಲರಿಗೂ ಹಾಗೆ ಬರುತ್ತೆ. ಮನಸ್ಸಿನಲ್ಲಿ ಮಂಗಳವಾರ ಕೆಟ್ಟ ದಿನ ಅನ್ನೋದನ್ನು ತೆಗೆದಾಕಿ ಒಂದು ಸಲ ಪ್ರಯತ್ನ ಮಾಡಿ. ಅಮಾವಾಸ್ಯೆ ಅಂತನ್ನೋದು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು, ಮಂಗಳ ಮಂಗಳವಾರ ಅನ್ನೋದು ಸಹ ಮಹಾಲಕ್ಷ್ಮಿಗೆ ಮತ್ತು ಸಂಬಂಧಪಟ್ಟಿದ್ದಾಗಿರುತ್ತೆ. ದಯವಿಟ್ಟು ಮಂಗಳವಾರನ ಖಂಡಿತ ಹೀಯಾಳಿಸ್ಬೇಡಿ. ಶುಕ್ರವಾರ ದಿನ ಬೇಕಾದರೆ ಖಂಡಿತವಾಗ್ಲೂ ಮನೆಯಿಂದ ಏನೂ ಕೊಡ್ಲಿಕ್ಕೆ ಹೋಗಬೇಡಿ. ಯಾರೋ ಏನೋ ಕೇಳ್ಕೊಂಬಂದರು ಸಕ್ಕರೆ ಕೊಡಿ, ಒಂದು ಕಡ್ಡಿ ಕರ್ಬೇವು ಸೊಪ್ಪು ಕೊಡು, ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪು ಕೊಡು, ವಾಚ್ ಕೊಡು ಇವತ್ತು ಅಲ್ವಾ, ಒಂದು ಒಂದೆರಡು ಸೇರು ಅಕ್ಕಿ ಕೊಡು, ಇವತ್ತು ನಮ್ಮ ಮನೆಯಲ್ಲಿ ಅದು ಖಾಲಿಯಾಗಿದೆ, ಇದು ಖಾಲಿಯಾಗಿದೆ ಅಂತ ಏನಾದರೂ ಶುಕ್ರವಾರ ದಿನ ಏನಾದ್ರು ಕೇಳ್ಕೊಂಡು ಬಂದರೆ ಒಂಚೂರು ಕೊಡೋಕ್ಕೆ ಹೋಗಬೇಡಿ ಬೇರೆಯವ್ರ ಮನೆಗೆ. ಆದರೆ ನೀವು ಮಾಡಬೇಕಾದ ಕೆಲಸಗಳನ್ನು ನೀವು ಖಂಡಿತ ಮಂಗಳವಾರ ದಿನ ಮಾಡ್ಕೊಳ್ಳಿ. ಆದರೆ ಮಂಗಳವಾರನೇ ಆಗಲಿ ಶುಕ್ರವಾರ ಏನೇ ಬೇರೆಯವ್ರ ಮನೆಗೆ ಖಂಡಿತ ಕೊಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಮುಸ್ಸಂಜೆ ಟೈಮಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ದಿನ ಹೆಣ್ಮಕ್ಳು ದೀಪ ಹಚ್ಚಿದ ಮೇಲೆ, ಅದರಲ್ಲೂ ಮುತ್ತೈದೆ ಹೆಂಗಸರುಗಳು ದೀಪ ಹಚ್ಚಿದ ಮೇಲೆ ಬೇರೆಯವ್ರ ಮನೆಗೆ ಕಾಲಿಡಬಾರ್ದು. ನಮ್ಮ ಮನೆಗೆ ಕೆಟ್ಟದ್ದಾಗುತ್ತೆ, ಹೌ ಬೇ ನಾವು ಹೋಗಿರೋರ ಮನೆಗೆ ಒಳ್ಳೆಯದಾಗುತ್ತೆ. ಇದು ನಿಜ ಕೂಡ ಹೌದು. ಇದನ್ನು ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ಖಂಡಿತಲೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟು ಅಲ್ಪ ಸ್ವಲ್ಪ ಮಾಹಿತಿಯನ್ನು ನಾನು ಪಾಲನೆ ಮಾಡೋದನ್ನು, ಯಾಕೆ ಗೊತ್ತಾ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬೇಕಾದಷ್ಟು ಮಾಹಿತಿಗಳು ಸಿಗುತ್ತೆ. ನಾನು ಏನು ಬೇಕಾದರೂ ಹೇಳ್ಬಿಡ್ಬೋದು. ಒಂದು ನಾನು ಅದು ನೋಡ್ಕೊಂಡು ಬಂದು ನಿಮ್ಮ ಹತ್ರ ಮಾತಾಡಿದೆ ಅಂತ ತೊದಲಿಸ್ತಾರ ಶುರು ಮಾಡಿಬಿಡ್ತೀನಿ. ಅದು ನನ್ನ ಅನುಭವ ಆಗಿದ್ರೆ ಲೀಲಾ ಜಾಲ ಜಾಲವಾಗಿ ಮಾತಾಡ್ಬಿಡ್ಬೋದು. ಇಲ್ಲಾಂದರೆ ಅದು ಅದು ಅಂತಂದ್ಬಿಟ್ಟು ಹತ್ತು ಹತ್ತು ಸತಿ ಇಪ್ಪತ್ತು ಇಪ್ಪತ್ತು ಸಲ ಮತ್ತೆ ಮತ್ತೆ ಅದನ್ನು ಮಾತಾಡ್ತಾ ಇರ್ತೀನಿ. ಆ ಕಾರಣಕ್ಕೋಸ್ಕರ ನನ್ನ ಅನುಭವದ ಮಾತುಗಳನ್ನು ನಾನು ನಾನು ನನ್ನ ವಿಡಿಯೋದಲ್ಲಿ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಅಮಾವಾಸ್ಯೆ ದಿನ ಶುಕ್ರವಾರ, ಮಂಗಳವಾರ ಬೇರೆಯವ್ರ ಮನೆಗೆ ನೀವೇನನ್ನೂ ಕೊಡೋದಕ್ಕೆ ಹೋಗಬೇಡಿ. ಬೇರೆಯವ್ರ ಮನೆಯಿಂದ ನೀವೇನನ್ನೂ ತರೋದಕ್ಕೆ ಹೋಗಬೇಡಿ. ವ್ಯಾಪಾರ ವ್ಯವಹಾರಗಳನ್ನು ಮಂಗಳವಾರ ದಿನ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ಳಿ. ಶುಕ್ರವಾರ ದಿನ ಬೇಕಾದ್ರೆ ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಆರಾಮಾಗಿ ಮನೇಲಿ ಇರ್ಬೋದು. ಅಮಾವಾಸ್ಯೆ ದಿನ ಮಂಗಳವಾರ ತುಂಬ ಒಳ್ಳೆಯ ದಿನ. ಯಾವತ್ತೇ ಆಗಲಿ ಅಮಾವಾಸ್ಯೆ ದಿನ ಮಂಗಳವಾರ, ಶುಕ್ರವಾರ ದೀಪ ಹಚ್ಚಿ ಹಣೆ ಕುಂಕುಮ ಇಟ್ಟು ದೇವ್ರ ನಮಸ್ಕಾರ ಹಾಕಿದ್ಮೇಲೆ ಬೇರೆಯವ್ರು ನೀವು ಏನಾದರೂ ತರಬೇಕಾದ್ರೆ ಖಂಡಿತ ಹೋಗಿ ತೊಗೊಂಡು ಬನ್ನಿ. ದಿನಸಿನ ಅಥವಾ ಬೇರೆ ಎಲ್ಲ ಎಲ್ಲಾದರೂ ಒಂದು ಪಾನಿಪುರಿ ತ ತಿನ್ನಬೇಕಾ ಹೋಗಿ ತ ಹೋಗಿ ತಿನ್ಕೊಂಡು ಬನ್ನಿ. ಆದರೆ ಬೇರೆಯವ್ರ ಮನೇಲಿ ಕೂತ್ಕೊಂಡು ಮಾತಾಡೋದು, ಬೇರೆಯವ್ರ ಮನೆಗೆ ಹೋಗಿ ಬರ್ತೀನಿ ಅಂತಂದ್ಬಿಟ್ಟು ದೀಪ ಹಚ್ಬಿಟ್ಟು ಅಕ್ಕಪಕ್ಕನೋ ಅಲ್ಲ ಆ ಚಿಕ್ಕಮ್ಮನ ಮನೆಯೋ ಅತ್ತೆ ಮನೆಯೋ ಯಾರೋ ಅರ್ಧ ಮನೆ ಇದೆ ಹೋಗಿ ಬರ್ತೀನಿ ಅಂತ ಹೋಗೋದು, ಆ ತಪ್ಪು ಕೆಲಸನ ಮಾಡಬೇಡಿ. ಯಾಕೆಂದರೆ ಅವತ್ತಿನ ದಿನ ನಮ್ಮ ಮನೆಯ ಮಹಾಲಕ್ಷ್ಮಿ ನಾವು ಪೂಜೆ ಮಾಡಿರ್ತೀವಿ. ಮಂಗಳವಾರ ಶುಕ್ರವಾರ ಅನ್ನೋದು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದಾಗುತ್ತೆ. ಒಂದು ಸ್ವಲ್ಪ ಎಡವು ತೊಡವುಗಳು ಆದರೆ ಮಾತ್ರ ಖಂಡಿತ ಕೆಟ್ಟದಾಗುತ್ತೆ. ಸಾಧ್ಯವಾದಷ್ಟು ನಂಬಿಕೆ ಇರೋರು ಖಂಡಿತವಾಗ್ಲೂ ನಂಬಿ. ಅಮಾವಾಸ್ಯೆ ದಿನ ಸರ್ವೇ ಸಾಮಾನ್ಯ ನಮ್ಮ ಮನೆಗಳಲ್ಲಿ ಅಮಾವಾಸ್ಯೆ ದಿನನ ಲಕ್ಷ್ಮೀ ವಾರ ಅಂದ್ಕೊಂಡು ನಾವು ಅವತ್ತಿನ ದಿನ ಮಧ್ಯರಾತ್ರಿನಲ್ಲಿ ಎದ್ದು ಪೂಜೆಯನ್ನು ಮಾಡ್ತೀವಿ. ತುಂಬ ಒಳ್ಳೆಯದಾಗುತ್ತೆ. ನಮಗೇನಾದರೂ ಒಳ್ಳೆಯದಾಗಬೇಕು, ನಾವು ಅಂದ್ಕೊಂಡಿರೋ ಕೆಲಸಗಳಾಗಬೇಕು, ದೇವ್ರಿಗೆ ಮುಡಿಪನ್ನು ಕಟ್ಟಬೇಕು, ದೇವರಿಗೆ ಹರಕೆಯನ್ನು ಇಡಬೇಕು. ತುಂಬ ಕಷ್ಟಕರವಾದ ಕೆಲಸ ಇದು. ಅಥವಾ ನನ್ನ ಕೈ ಸಕ್ ಸಿಗ್ತಾನೇ ಇಲ್ಲ, ನನಗೆ ಯಾವ ಕೆಲಸನೂ ಸಕ್ಸಸ್ ಆಗ್ತಾ ಇಲ್ಲ, ಒಂದು ಹುಡುಗಿ ನೋಡೋಕೆ ಹೋಗಬೇಕು, ಹುಡುಗ ಹುಡುಗನಿಗೆ ಹುಡುಗಿ ನೋಡೋಕೆ ಹೋಗಬೇಕು, ಹುಡುಗಿಗೆ ಒಂದು ಒಳ್ಳೆ ವರ ಬರಬೇಕು, ಸೈಟ್ ತಗೋಬೇಕು, ಜಮೀನು ತಗೋಬೇಕು, ಇಂಥದಕ್ಕೆಲ್ಲ ನಾನು ನಾವು ನಮ್ಮ ಮನೆಗಳಲ್ಲಿ ಅಮಾವಾಸ್ಯೆ ದಿನ ದಿನಗಳಲ್ಲಿ ಕಾಣಿಕೆಯನ್ನು ತೊಳೆದು ದೇವರಿಗೆ, ಅಂದರೆ ಮುಡುಪು ಅಂತ ಏನು ಹೇಳ್ತೀವಿ ಅದು ತೊಳೆದು ಕಟ್ಟಿ ದೇವರಿಗೆ ಪ್ರಾರ್ಥನೆಯನ್ನು ಇಡ್ತೀವಿ. ಎಷ್ಟೋ ಪೂಜೆ ವಿಧಿವಿಧಾನಗಳನ್ನು ನಾನು ಇಲ್ಲಿ ನಾವು ಮಾತಾಡೋದೇ ಆದರೆ ಕೆಲವರು ನಂಬ ನಂಬಿಕೆ ಇಡೋದಿಲ್ಲ.
ನಿಮಗೆ ಗೊತ್ತಿಲ್ಲ ಸ್ನೇಹಿತರೆ, ದೇವರು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಪೂಜೆ ಅನ್ನೋದು ಅನ್ನೋದನ್ನು ಸಹ ಒಂದು ಬಿಡು, ಒಂದು ಗಂಧದ ಕಡ್ಡಿ ಹಚ್ಬಿಟ್ಟು ಒಂದು ಧೂಪ ಹಾಕ್ಬಿಟ್ರೆ ಆಗೋಯ್ತು ಅಂತ ಹೇಳೋಕ್ಕೂ ಆಗೋದಿಲ್ಲ. ಯಾವ್ಯಾವ ದಿನಗಳಲ್ಲಿ ಯಾವ್ಯಾವ ದೇವರು ಹೆಂಗೆಂಗೆ ಒಲಿತಾರೆ, ಯಾವ ಪೂಜೆ ಮಾಡಿದ್ರೆ ಒಳ್ಳೆಯದು, ಯಾವಾಗೆ ಯಾವ ದೇವರಿಗೆ ಯಾವ ಒಂದು ಹೂವನ್ನು ಹಾಕಬೇಕು, ಯಾವಾಗೆ ಯಾವ ದೇವರಿಗೆ ಯಾವ ಪತ್ರೆಯನ್ನು ಹಾಕಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನಮಗೆ ಶ್ಲೋಕಗಳು ಬ ಹೇಳಲಿಕ್ಕೆ ಬರ್ದೆ ಬರದಿದ್ರು ಪರವಾಗಿಲ್ಲ, ದೇವರ ಹೆಸರು ಹೇಳಿ ಶ್ಲೋಕಗಳು ಹೇಳ್ದಿದ್ರು ಪರವಾಗಿಲ್ಲ, ದೇವರ ಹೆಸರು ಹೇಳಿದ್ರೆ ಸಾಕು, ದೇವರು ಖಂಡಿತ ಒಲಿತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ. ಖಂಡಿತ ಮಂಗಳವಾರ ದಿನ ಖಂಡಿತವಾಗ್ಲೂ ಒಳ್ಳೆ ಕೆಲಸಗಳನ್ನು ಮಾಡಿ. ನಿಮ್ದು ಯಾವುದೇ ಒಂದು ವ್ಯವಹಾರ ಇದ್ದರೂ ಮಂಗಳವಾರ ದಿನಗಳು ಇಟ್ಕೊಳ್ಳಿ, ಅಮಾವಾಸ್ಯೆ ದಿನ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಶುಕ್ರವಾರ ನೀವೇನನ್ನೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.